ಜ್ಯೋತಿಷ್ಯ ರೇಖೆ ವಾಹಿನಿ ವೀಕ್ಷಕರೆಲ್ಲರಿಗೂ ಮಂಜುನಾಥ್ ಭಟ್ ಗುರುಜಿ ಮಾಡುವ ನಮಸ್ಕಾರಗಳು. ಯುಗಾದಿ ವರ್ಷ ಭವಿಷ್ಯ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯಲ್ಲಿ ಜನಿಸ್ತಕ್ಕಂಥ ವ್ಯಕ್ತಿಗಳಿಗೆ ಅತ್ಯುತ್ತಮವಾಗಿರ್ತಕ್ಕಂಥ ಶುಭಫಲಗಳನ್ನ ಸಾಕಷ್ಟು ಅನುಭವಿಸಿದ್ದೀರಿ. ಕರ್ಕಾಟಕ ರಾಶಿಯಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಒಳ್ಳೆಯ ಒಂದು ಗುರುವಿನ ಅನುಗ್ರಹ ಮತ್ತೆ ಸಾಕಷ್ಟು ಅವರಿಗೆ ಅನುಕೂಲ ಆಗಿದೆ. ಯಾಕೆಂದ್ರೆ ಗುರು ಅನುಗ್ರಹದಿಂದ ಅವರಿಗೆ ಎಲ್ಲಾ ರೀತಿಯ ಅನುಕೂಲಗಳಾಗಿದೆ. ಯಾಕೆ ಅಂತಂದ್ರೆ ಆರ್ಥಿಕ ಸಂಕಷ್ಟದಿಂದ ಕರ್ಕಾಟಕ ರಾಶಿಯವರು ಪಾರಾಗಿದ್ದೀರಾ. ನಿಮ್ಮ ಯೋಚನೆಗಳೆಲ್ಲ ಕೂಡ ನೆರವೇರಿದೆ. ಕರ್ಕಾಟಕ ರಾಶಿಯವರಿಗೆ ವಿಶೇಷವಾಗಿ ಏನಾಗಬೇಕು ಅಂತಂದ್ರೆ ಅಷ್ಟಮದಲ್ಲಿ ಶನಿ ಗೋಚರ ಆಗ್ತಾ ಇತ್ತು ಇಷ್ಟು ದಿವಸದವರೆಗೆ. ಈಗ ಅಷ್ಟಮ ಶನಿ ಪರಿಹಾರ ಆಗಿದೆ. ಭಾಗ್ಯಕ್ಕೆ ಶನಿ ಬಂದಿದ್ದಾನೆ. ಶನಿ ಗುರುವಿನ ಮನೆಯಲ್ಲಿ ಇರ್ತಕ್ಕಂತಹದ್ದು ಮತ್ತು ಕರ್ಕಾಟಕ ರಾಶಿಯ ಗುರು ಉಚ್ಚನಾಗಿರೋದ್ರಿಂದ ಎಲ್ಲಾ ರೀತಿಯ ಅನುಕೂಲಗಳು ಕೂಡ ಆಗತ್ತೆ. ವೇದ ಲಾಭದಲ್ಲಿರ್ತಕ್ಕಂತಹ ಗುರು ಎಲ್ಲಾ ರೀತಿಯ ಅನುಕೂಲ ಅಂತಂದ್ರೆ ಆರ್ಥಿಕ ಸಂಕಷ್ಟದಿಂದ ಪರಿಹಾರ ಆಗಿದೆ, ಸಾಲಗಳೆಲ್ಲ ತೀರಿಸಿದ್ದೀರಿ. ಆ ನಂತರದಲ್ಲಿ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸ ತುಂಬಾ ಚೆನ್ನಾಗಿ ಆಗ್ತಾ ಇದೆ. ಹಣಕಾಸುಗಳು ಕೊಡಬೇಕಾದ್ದು ಕೊಟ್ಟಿದ್ದೀರಿ, ತೆಗೆದುಕೊಳ್ಬೇಕಾದ ತೆಗೆದುಕೊಂಡಿದ್ದೀರಿ. ನಿಮ್ಗೆ ಏನೇನ್ ಆಗ್ಬೇಕು ಆರ್ಥಿಕ ಸಂಕಷ್ಟ ಎಲ್ಲ ಪರಿಹಾರ ಆಗಿದೆ, ಎಲ್ಲಾ ರೀತಿಯ ಅನುಕೂಲಗಳು ಕೂಡ ಆಗಿದೆ. ಆದ್ರೂ ಕೂಡ ಸ್ವಲ್ಪ ಸಾಲ ಇದೆ ಈ ಕರ್ಕಾಟಕ ರಾಶಿಯವರಿಗೆ, ಅದನ್ನು ಕೂಡ ತೀರಿಸುವಂತ ಯೋಗ ಇದೆ. ಮತ್ತೆ ಇನ್ನು ಕೆಲವೊಂದಷ್ಟು ಚಿಂತನೆಯನ್ನು ಮಾಡ್ತೀರಿ ನೀವು. ಕೆಲವೊಂದಷ್ಟು ನಿಮ್ಮ ಒಂದು ಚಿಂತನೆಗಳಿರುತ್ತೆ, ಏನೋ ಒಂದಷ್ಟು ರಿಕ್ವೈರ್ಮೆಂಟ್ ಇರುತ್ತೆ, ಇದು ಮಾಡ್ಬೇಕು, ಅದು ಮಾಡ್ಬೇಕು, ಹಾಗಿರ್ಬೇಕು, ಹೀಗಿರ್ಬೇಕು, ನನ್ನ ಜೀವನದಲ್ಲಿ ಏನೋ ಒಂದು ಸಾಧನೆ ಮಾಡ್ಬೇಕು, ನಾನು ಜೀವನದಲ್ಲಿ ಉತ್ತಮವಾಗಿರ್ತಕ್ಕಂಥ ಸ್ಥಾನದಲ್ಲಿ ನಿಂತ್ಕೋಬೇಕು ಅನ್ನುವಂಥದ್ದಿದೆ. ಅದೆಲ್ಲವೂ ಕೂಡ ಸರಿ. ಆದ್ರೆ ನಿಮ್ಮನ್ನು ಈಗಾಗಲೇ ಸಾಕಷ್ಟು ನಿಮಗೆ ಅನುಕೂಲಗಳನ್ನು ಭಗವಂತ ಮಾಡಿಕೊಟ್ಟಿದ್ದಾನೆ, ಇನ್ನೂ ಸ್ವಲ್ಪ ಅನುಕೂಲ ಮಾಡಿಕೊಡ್ತಾನೆ, ಕಾಲಾವಕಾಶ ಬೇಕಾಗತ್ತೆ. ಹಾಗಾಗಿ ಕೆಲವೊಂದಷ್ಟು ಗ್ರಹಗತಿಗಳು ಕೆಲವರಿಗೆ ಪೂರಕವಾಗಿರುತ್ತೆ, ಕೆಲವೊಂದಷ್ಟು ಮಾರಕವಾಗಿರುತ್ತೆ, ಕೆಲವು ಯೋಗಕಾರಕವಾಗಿರುತ್ತೆ. ಹೀಗೆ ಈ ಕರ್ಕಾಟಕ ರಾಶಿಯವರು ಈಗಿನ ಒಂದು ತಾತ್ಕಾಲಿಕವಾಗಿ ಹೇಳ್ಬೇಕು ಅಂತಂದ್ರೆ ಮೇವರೆಗೆ ತುಂಬಾ ಅನುಕೂಲ ಇದೆ. ಮೇ ನಂತರದಲ್ಲಿ ವ್ಯಯದಲ್ಲಿ ಗುರು ಬರೋದ್ರಿಂದ ಸ್ವಲ್ಪ ಗುರು ಅನುಗ್ರಹ ಸ್ವಲ್ಪ ಕಡಿಮೆ ಆಗ್ತದೆ. ಮತ್ತೆ ಅಷ್ಟಮ ಶನಿ ಮುಗಿದೋಗಿರೋದ್ರಿಂದ ಕಷ್ಟ ಪರಿಹಾರ ಆಗಿದೆ. ಅಂದ್ರೆ ವ್ರತ ತಿರುಗಾಟ, ಆರೋಗ್ಯದಲ್ಲಿ ತೊಂದರೆ, ಇನ್ನು ಕೆಲವೊಂದಷ್ಟು ವ್ಯವಹಾರಗಳು, ಮನಸ್ತಾಪಗಳು, ಅಸಮಾಧಾನಗಳು, ದಾಂಪತ್ಯ ಕಲಗಳು, ಇವೆಲ್ಲ ಸ್ವಲ್ಪ ಮಟ್ಟಿಗೆ ಸಮಸ್ಯೆಗಳು ಕ್ಲಿಯರ್ ಆಗಿದೆ. ಕಾರಣ ಏನು ಅಂತಂದ್ರೆ ಅಷ್ಟಮದಲ್ಲಿರ್ತಕ್ಕಂಥ ಶನಿ ಕಷ್ಟ ಸ್ಥಾನದಿಂದ ಮುಂದೆ ಬಂದಿದ್ದಾನೆ ಭಾಗ್ಯಸ್ಥಾನಕ್ಕೆ. ಹಾಗಾಗಿ ನಿಮಗೆ ಭಾಗ್ಯೋದಯ ಆಗುವಂತ ಯೋಗ ಇದೆ. ಆ ಕಾರಣದಿಂದ ನಿಮಗೆ ಆರ್ಥಿಕ ಸಂಕಟದಿಂದ ಪರಿಹಾರ ಆಗ ಈಗಾಗಲೇ ಒಂದು 60-70% ಆಗಿದೆ, ಇನ್ನೊಂದು 30% ಆಗಬೇಕು, ಅದು ಖಂಡಿತ ಆಗತ್ತೆ. ಅದಕ್ಕೆ ಯಾವುದೇ ರೀತಿ ಚಿಂತೆ ಬೇಡ, ಸ್ವಲ್ಪ ಕಾಲ ಅವಕಾಶ ತೆಗೆದುಕೊಂಡು ಕಾಯ್ತಾ ಇರಬೇಕು, ತಾಳ್ಮೆ ಕಳ್ಕೋಬಾರದು. ಇನ್ನು ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ತುಂಬಾ ಚೆನ್ನಾಗಿರ್ತಾರೆ, ವಿದ್ಯಾವಂತರು, ಬುದ್ಧಿವಂತರು, ಜ್ಞಾನವಂತರಾಗ್ತಾರೆ. ಕರ್ಕಾಟಕ ರಾಶಿಯವರಿಗೆ ಸೈನ್ಸ್ ಓದುವಂತ ಯೋಗ ಅಂದ್ರೆ ಪಂಚಮ ಸ್ಥಾನವನ್ನು ನಾವು ನೋಡ್ಬೇಕು, ಬುದ್ಧಿ ಸ್ಥಾನ, ವಿದ್ಯಾಸ್ಥಾನವನ್ನು ನಾವು ಚಿಂತನೆ ಮಾಡುವಾಗ ಕರ್ಕಾಟಕ ರಾಶಿಗೆ ಸೈನ್ಸ್ ತೆಗೆದುಕೊಂಡ್ರೆ ಚೆನ್ನಾಗಿರ್ತದೆ. ಮತ್ತೆ ಕೆಲವೊಂದಷ್ಟು ಯೋಚನೆಗಳನ್ನು ಮಾಡಿ ಫಾರ್ಮಸಿ ಮಾಡ್ಬೋದು, ಆ ನಂತರದಲ್ಲಿ ಎಂ ಫಾರ್ಮ್ ಮಾಡ್ಬೋದು, ಮೆಡಿಕಲ್ ಮಾಡ್ಬೋದು, ಡಾಕ್ಟರ್ ಮಾಡ್ಬೋದು. ಯಾವುದೇ ನೀವು ಸೈನ್ಸ್ಗೆ ಸಂಬಂಧಪಟ್ಟ ರಿಲೇಟೆಡ್ ತಗೊಂಡ್ರು ಕೂಡ ಈ ಒಂದು ಕರ್ಕಾಟಕ ರಾಶಿಯವರಿಗೆ ಅನುಕೂಲ ಆಗುತ್ತೆ. ಮತ್ತೆ ಮಕ್ಕಳು ಒಳ್ಳೆ ವಿದ್ಯಾವಂತರಾಗ್ತಾರೆ, ಅವರು ಕೂಡ ಸೈನ್ಸ್ ತಗೊಂಡು ಒಳ್ಳೆ ವಿದ್ಯಾವಂತರು, ಬುದ್ಧಿವಂತರಾಗ್ತಾರೆ. ಅವರು ಕೂಡ ಒಳ್ಳೆ ವಿದ್ಯೆ ಕಲ್ತು ಹೊರದೇಶಕ್ಕೆ ಹೋಗಿ ಅವರು ವಿದ್ಯಾರ್ಜನೆ ಮಾಡುವಂತ ಯೋಗ, ಮತ್ತೆ ಹೊರದೇಶದಲ್ಲಿ ಹೋಗಿ ಪ್ರಯಾಣ ಮಾಡಿ ಅಲ್ಲಿ ಹೊಸದಾಗಿ ಕೆಲಸ ಮಾಡುವಂತ ಯೋಗ, ಮತ್ತೆ ನೀವು ಅಲ್ಲಿ ಕಳಿಸಿಕೊಡುವಂತ ಯೋಗ, ಆರ್ಥಿಕ ಸಂಕಷ್ಟದಿಂದ ನೀವು ಪರಿಹಾರ ಆಗುವಂತ ಯೋಗ, ಮಕ್ಕಳ ಒಂದು ಅನುಕೂಲದಿಂದ ನಿಮಗೂ ಒಂದು ಮನಃಶಾಂತಿ ಸಿಗುವಂತ ಯೋಗ, ಇವೆಲ್ಲವೂ ಕೂಡ ಕರ್ಕಾಟಕ ರಾಶಿಯವರಿಗೆ ಇರೋದು ಬಹಳ ವಿಶೇಷವಾಗಿರ್ತಕ್ಕಂಥ ಮಹಾಭಾಗ್ಯ ಅಂತ ನಾವು ಹೇಳ್ಬೇಕಾಗಿದೆ. ಆ ಕಾರಣದಿಂದ ಕರ್ಕಾಟಕ ರಾಶಿಯ ಶುಭಫಲಗಳಿಂದ ನಾವು ಹೇಳಬೇಕು. ಗುರುವಿನ ಅನುಕೂಲ ಇದೆಯೋ ಇಲ್ಲವೋ ಅನ್ನೋದಕ್ಕಿಂತ ಮುಖ್ಯವಾಗಿ ನಿಮಗೆ ಅಷ್ಟಮ ಶನಿ ಪರಿಹಾರ ಆಗಿದೆ ಅಂತ ಬಹಳ ಸಂತೋಷ ವಿಚಾರ. ಅಂದ್ರೆ ಕಷ್ಟದಿಂದ ಪಾರಾಗಿದ್ದೀರಾ ಅಂತ ನಾವು ನಿಮಗೆ ಸೂಚನೆಯನ್ನು ಕೊಡಬೇಕು. ಸುಖ ಸಿಗುತ್ತಾ ಬಿಡುತ್ತಾ ಎರಡನೇ ವಿಷಯ, ಆದ್ರೆ ಕಷ್ಟ ಇಲ್ಲ ಅಂತ ನಾವು ಹೇಳ್ಬೋದು. ಮುಂದೆ ಜೀವನದಲ್ಲಿ ನಿಮಗೆ ಎಲ್ಲಾ ರೀತಿಯ ಯಶಸ್ಸು, ಕೀರ್ತಿ, ಲಾಭ, ಜಯ ಎಲ್ಲವೂ ಕೂಡ ಸರ್ವತೋಮುಖವಾಗಿರ್ತಕ್ಕಂಥ ಯಶಸ್ಸು ನಿಮ್ಮ ಜೀವನದಲ್ಲಿ ಗಳಿಸ್ತೀರಿ ಅನ್ನೋದಕ್ಕೆ ಯಾವುದೇ ಸಂದೇಹ ಇಲ್ಲ. ಆದ್ರೆ ಕಾಲ ಅವಕಾಶ ಎಲ್ಲವೂ ಕೂಡ ಕೂಡಿ ಬರಬೇಕು ಅನ್ನುವಂಥದ್ದನ್ನ ಚಿಂತನೆಯನ್ನ ಮನಸ್ಸಲ್ಲಿ ಇಟ್ಕೊಳ್ಬೇಕು ಮತ್ತು ತಾಳ್ಮೆಯನ್ನ ಕಳ್ಕೋಬಾರದು ಅಂತ ನಾವು ಹೇಳ್ಬೋದು. ಆ ಆರೋಗ್ಯದ ಚಿಂತೆ ಬಂದ್ರೆ ಆರೋಗ್ಯಕ್ಕೆ ಹೊಟ್ಟೆಗೆ ಸಂಬಂಧಪಟ್ಟಂತ ತೊಂದರೆ ಬರುತ್ತೆ. ಕೆಲವೊಂದಷ್ಟು ನಿಮಗೆ ಅಜೀರ್ಣ ಆಗ್ತಕ್ಕಂಥದ್ದು, ಗರ್ಭಕೋಶಕ್ಕೆ ಸಂಬಂಧಪಟ್ಟಂತಕ್ಕದ್ದು, ಕಿಡ್ನಿ ಸ್ಟೋನ್ ಆಗ್ತಕ್ಕಂಥದ್ದು, ಲಿವರ್ ಜಾಮ್ ಆಗೋದು, ಮತ್ತೆ ಸುಸ್ತಾಗೋದು, ಅಶಕ್ತತೆ ಆಗೋದು, ನರಗಳಕ್ಕೆ ಸಂಬಂಧಪಟ್ಟಂತ ದೌರ್ಬಲ್ಯ, ರಕ್ತಹೀನತೆ ಆಗೋದು, ಮೂಳೆಗಳು ಸವಿಯೋದು, ಈ ತರ ತೊಂದರೆಗಳಾಗುವಂತ ಸಾಧ್ಯತೆಗಳು ಕೆಲವು ವಯೋಮಿತಿಗೆ ಸಂಬಂಧಪಟ್ಟಂತೆ ಇರುತ್ತೆ. ಅಂದ್ರೆ ಏಜ್ಗೆ ಸಂಬಂಧಪಟ್ಟಂತೆ ಇರುತ್ತೆ. ಎಲ್ಲ ಏಜ್ ಅವರಿಗೂ ಅದು ಆಗೋದಿಲ್ಲ. ಕೆಲವು ಏಜ್ ಅವರಿಗೆ ಕೆಲವು ಜನಕ್ಕೆ ಆಗುತ್ತೆ, ಕೆಲವು ಜನಕ್ಕೆ ಆಗಲ್ಲ. ಹಾಗೆ ಇದನ್ನ ನಾವು ಚಿಂತನೆ ಮಾಡುವಂತಹದ್ದು ಬಹಳ ಮುಖ್ಯವಾಗಿರುತ್ತೆ. ಆ ನಂತರದಲ್ಲಿ ನಿಮಗೆ ಇನ್ನೊಂದು ಯೋಚನೆ ಮಾಡಬೇಕು, ಉದ್ಯೋಗದಲ್ಲಿ ಯಶಸ್ಸು ಹೇಗಿದೆ ಅಂತೇಳಿ. ಉದ್ಯೋಗ ಸ್ವಲ್ಪ ಮಟ್ಟಿಗೆ ಈಗ ತುಂಬಾ ಚೆನ್ನಾಗಿದೆ. ಮುಂದಿನ ದಿವಸದಲ್ಲಿ ನಿಮಗೆ ಪ್ರಮೋಷನ್ ಸಿಗಬೇಕು ಅಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಮತ್ತೆ ಸ್ವಲ್ಪ ನೀವು ಅರ್ನಿಂಗ್ ಮಾಡಬೇಕು ಅಂದ್ರೆ ಕಷ್ಟ ಆಗ್ತದೆ. ಮತ್ತೆ ಲೇವಾದೇವಿ ವ್ಯವಹಾರ ಮಾಡುವವರು, ಅಂದ್ರೆ ಕೆಲವು ಕೂಡ ತೆಗೆದುಕೊಂಡು ಮಾಡ್ತಕ್ಕಂಥ ವ್ಯವಹಾರದವರು, ಮತ್ತೆ ಈ ಚಿಲ್ಲರೆ ವ್ಯಾಪಾರ ಮಾಡುವವರು, ದಿನಸಿ ವ್ಯಾಪಾರ ಮಾಡುವವರು, ತರಕಾರಿ ವ್ಯವಹಾರ ಮಾಡುವವರು, ಇವರಿಗೆಲ್ಲ ಸ್ವಲ್ಪ ಮಟ್ಟಿಗೆ ಹಿನ್ನಡೆ ಆಗುವಂತ ಸಾಧ್ಯತೆ ಇದೆ. ವೈದ್ಯರಿಗೆ, ಅಧ್ಯಾಪಕರಿಗೆ, ವಿದ್ಯಾರ್ಥಿಗಳಿಗೆ, ನ್ಯಾಯವಾದಿಗಳಿಗೆ, ಸಿನಿಮಾ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ತಕ್ಕಂಥವರಿಗೆ, ರಾಜಕೀಯ ವ್ಯಕ್ತಿಗಳಿಗೆ, ಇವರಿಗೆಲ್ಲ ಒಳ್ಳೆಯ ಯೋಗಗಳಿದೆ. ಮತ್ತೆ ಸರ್ಕಾರಿ ಉದ್ಯೋಗದಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳು ಕೂಡ ಅನುಕೂಲ ಇದೆ ಅಂತ ನಾವು ಹೇಳ್ತೀವಿ. ಹಾಗಾಗಿ ಎಲ್ಲ ರೀತಿಯ ಅನುಕೂಲ ಇದೆ. ಆದ್ರೂ ಕೂಡ ಮಧ್ಯಮವಾಗಿರ್ತಕ್ಕಂಥ ಫಲ ನಿಮ್ಗೆ ಅತ್ಯುತ್ತಮವಾಗಿ ನೀವು ಮುಟ್ಟಿದ್ದೆಲ್ಲ ಬಂಗಾರ ಆಗುತ್ತೆ ಅಂತಲ್ಲ, ನೀವು ಪ್ರಯತ್ನ ಪಟ್ಟರೆ ಅದು ಬಂಗಾರ ಆಗುವ ಸಾಧ್ಯತೆ ಇದೆ ಅಂತ ನಾವು ಹೇಳ್ತೀವಿ. ಆಗ ಕರ್ಕಾಟಕ ರಾಶಿ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಎಲ್ಲ ಶುಭಫಲಗಳು ದೊರೆಯುತ್ತೆ. ಮತ್ತೆ ಲಾಭ ನಷ್ಟವನ್ನು ಚಿಂತನೆ ಮಾಡದೆ ಸಾಕಷ್ಟು ದುಡ್ಡು ಮಾಡಿದಿರಿ, ಖರ್ಚು ಮಾಡಿದಿರಿ, ಎಷ್ಟು ಮಾಡಿದ ದುಡ್ಡು ಕೈಯಲ್ಲಿ ನಿಲ್ಲಲ್ಲ, ಮತ್ತು ಖಾಲಿ ಆಗ್ತಾ ಇರ್ತದೆ. ಎಲ್ಲರೂ ದುಡ್ಡು ಮಾಡ್ತಾರೆ, ಆದ್ರೆ ನಿಮ್ ಕೈಯಲ್ಲಿ ನಿಲ್ಲಲ್ಲ, ಖಾಲಿ ಆಗುತ್ತೆ. ಹೀಗೆ ಸಣ್ಣ ಪುಟ್ಟ ತೊಂದರೆಗಳ ಜೊತೆಗೆ ನಿಮ್ಮ ಜೀವನವನ್ನ ನಡೆಸಿಕೊಂಡು ಹೋಗ್ತಾ ಇದ್ದೀರಾ. ಹಾಗಾಗಿ ನಿಮಗೆ ಜೀವನದಲ್ಲಿ ಯಶಸ್ಸು, ಕೀರ್ತಿ ಸಿಗತ್ತೆ. ಸ್ವಲ್ಪ ಕಾಯ್ಬೇಕು ಅನ್ನೋದನ್ನ ನಿಮಗೆ ಮುಖ್ಯವಾಗಿ ಹೇಳ್ತೀವಿ. ಕರ್ಕಾಟಕ ರಾಶಿಯಲ್ಲಿರ್ತಕ್ಕಂಥ ವ್ಯಕ್ತಿಗಳಾದ್ರು ಕಷ್ಟದಲ್ಲಿ ಕಾರ್ಯಪಣೆಯಲ್ಲಿದ್ರೆ ಹತ್ತಿರ ಇರ್ತಕ್ಕಂಥ ಅಮ್ಮನವರ ದೇವಸ್ಥಾನಕ್ಕೆ ಹೋಗಿ ಶುಕ್ರವಾರ ದಿವಸ ಕುಂಕುಮಾರ್ಚನೆ ಮಾಡೋದ್ರಿಂದ ಎಲ್ಲ ಕಷ್ಟ ನಷ್ಟಗಳು ಪರಿಹಾರ ಆಗುತ್ತೆ. ಶುಭವಾಗಲಿ.